ಫುಲ್ಲು ಕ್ಯೂ, ಫುಲ್ಲು ಸಂಡೇ ಇವತ್ತು ಫುಲ್ಲು ರಶ್ಶು.
ಮಗ ನೀನು ಕರೆಕ್ಟಾಗಿ ಹೇಳ್ತೀಯ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆಮೇಲೆ ಗಂಟೆ ಹೊಡೀರಿ.
ಗಂಟೆನ ಟಣ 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 ಹೊಡೀರಿ.
ಫೋಟೋ ಮಾತ್ರ ನೆಕ್ಸ್ಟ್ ಲೆವೆಲಾಗಿ ಬರುತ್ತೆ ಗುರು ಇಲ್ಲಿ. ನೋಡಿ ಹಿಂದ್ಗಡೆ ಫುಲ್ ಒಂದೇ ರೋಡ್ ಇದೆ, ಬ್ಯಾಕ್ ಸೈಡು ಕಾಣಿಸ್ತಾ ಇದೆ ನಿಮಗೆ ಮಿರರಲ್ಲಿ. ಫ್ರಂಟು ಅಷ್ಟೇ ಒಂದೇ ಸ್ಟ್ರೈಟ್ ರೋಡ್ ಇದೆ. ನೋಡಿ ಹೆಂಗಿದೆ. ಹಾಂ, ಈಗ ಚೆನ್ನಾಗಿ ಕಾಣಿಸುತ್ತೆ ಅನ್ಕೊಂತೀನಿ. ನೋಡಿ ಫುಲ್ಲು ಮುಚ್ಚೋಗ್ಬಿಟ್ಟಿದೆ, ಅರ್ಧ ಬೆಟ್ಟನೇ ಮುಚ್ಚೋಗ್ಬಿಟ್ಟಿದೆ ಫುಲ್ಲು ಮೋಡಾಗೆ. ನೋಡಿ ಈ ಬೆಟ್ಟ ಮೇಲೆ ಫುಲ್ಲು ಬಿಸಿಲು, ಹಿಂದೆ ಬೆಟ್ಟ ನೋಡಿ. ಹ್ಞೂ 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 ಕ್ಯೂ ಏನು ಗುರು ಇಷ್ಟುದ್ದೈತೆ. ಇಲ್ಲ ಹಾಕೋದು ಗಾಡಿ ಒಳಗಡೆ ಹಾಕೋದಾ, ಇಲ್ಲಾಂದ್ರೆ ಇಲ್ಲೇ ಹಾಕೋದು ಬೆಟರ್. ಒಳಗಡೆ ಕಾರ್ ಪಾರ್ಕಿಂಗ್ ಅನ್ಕೊತೀನಿ. ಕ್ಯೂ ನೋಡಿ ಗುರು ಎಷ್ಟೊತ್ತೈತೋ, ಇನ್ನೂ ಎಂಟು ಗಂಟೆ, ಇನ್ನೂ ಲೇಟಾಗಿ ಬಂದಿದ್ರೆ ಫುಲ್ಲು ಕ್ಯೂ ಇರತ್ತು. ನೋಡಿ ಎಷ್ಟೊತ್ತಿದೆ ಕ್ಯೂ. ಓಕೆ ನಿಂತ್ಕೊಂಡು ಬನ್ನಿ. ಹೆಲ್ಮೆಟ್ ಎಲ್ಲ ಎಲ್ಲಿಕ್ಕೋದೋ ಗೊತ್ತಿಲ್ಲ, ಮೇ ಬಿ ಇಲ್ಲೆಲ್ಲಾದರೂ ಕೊಟ್ಬಿಟ್ಟು ಹೋಗ್ಬೇಕು ಅನ್ಕೊತೀನಿ. ಅಂಗಡಿಗಳಿದೆ, ಅಂಗಡಿಗಳಲ್ಲಿ ಕೊಟ್ಬಿಟ್ಟು ಹೋಗ್ಬೇಕು.
Six and a half hours.
ನೋಡಿ ಫುಲ್ಲು ಕ್ಯೂ.
ನೋಡಿ ಮೇಲೆ ಫುಲ್ಲು ಫಾಗು, ಬಸ್ಸಸ್ ನೋಡಿ ಬರ್ತಾನೆ ಇದೆ ಇನ್ನ ಫುಲ್ಲು. ಈ ಕಡೆ ನೋಡಿ ಫುಲ್ಲು ಸಂಡೆ ಇವತ್ತು ಫುಲ್ಲು ರಶ್, ಫುಲ್ಲು ಸುತ್ತ ಫಾಗು ಆ ಕಡೆ ನೋಡಿ ಫುಲ್ಲು ಫುಲ್ಲು ಫಾಗ್ ಏನು ಅಷ್ಟೊಂದು ಬರ್ತಾ ಇಲ್ಲ ಈ ಕಡೆ, ಫುಲ್ಲು ಗಾಳಿ ನೋಡಿ ಆ ಕಡೆ ಫುಲ್ಲು ಫಾಗು.
ಬೆಳಗ್ಗೆಗಿಂತ ಈಗ ಫುಲ್ಲು ರಶ್ ಇದೆ ನೋಡಿ. ಟೈಮ್ ಈಗ ಹನ್ನೊಂದು ಗಂಟೆಯಿಂದ ಎಷ್ಟಿದೆ ಫುಲ್ಲು ರಶ್. ಎಲ್ಲ ಮೇಲೆ ಹೋಗ್ಬಿಟ್ಟು ಬಂದರೆ ಟೈಮ್ ಈಗ ಹನ್ನೊಂದುವರೆ ಆಗ್ತಾಯಿದೆ. ನೋಡ್ಬೋದು ಎಷ್ಟು ಕ್ಯೂ ಇದೆ ಅಂತ. ಇಲ್ಲಿ ತಾನೇ ಟಿಫನ್ ಆಯಿತು, ಆ ಕಡೆ ಹೋಗ್ಬೇಕೀಗ. ಫುಲ್ಲು ರಶ್ ಇದೆ ಕಡೆ, ಸ್ವಲ್ಪ ಜಾಗ ಸ್ವಲ್ಪ ನೋಡ್ತಾ ಇರ್ಬೋದು ಎಷ್ಟೊಂದು ರಶ್ ಇದೆ ಅಂತ. ಈಗ ಗಾಡಿ ಹತ್ತೋದೇ ದೊಡ್ಡ ಸಾಹಸ ಈ ಕಡೆ. ನೋಡಿ ಫುಲ್ಲು ಕ್ಯೂ ಇದೆಲ್ಲ, ಫುಲ್ಲು ಕ್ಯೂ. ಬೆಳಗ್ಗೆ ಬಂದಿರೋದಕ್ಕೆ ಬೇಗ ಬಂದಿರೋರು ಬಚಾವು, ಇಲ್ಲಾಂದರೆ ನೋಡ್ತಾ ಇರ್ಬೋದು ನೀವು ಎಷ್ಟಿದೆ ಅಂತ. ಟೈಮಿಗೆ ಇನ್ನು ಹನ್ನೊಂದು ಗಂಟೆ. ಈಗ ಗಾಡಿ ಹತ್ತೋದೇ ದೊಡ್ಡ ಸಾಹಸ.
ಇಲ್ಲಿ ನಾ ಎಲ್ಲ ಐದಾರು ಗಾಡಿ ಅವ ಇಲ್ಲಿ ತಂದು ತಂದೆ ಡ್ರಾಪ್ ಮಾಡ್ಬಿಟ್ಟು ಹಿಂಗೆ ಹೊಂಟ.
ಹಾಕ್ತೀರಾ ಇಲ್ಲಿ? ಇಲ್ಲಿ ಹಾಕ್ತೀರಾ? ಸಂಡೇ ವೀಕೆಂಡ್ಸಲ್ಲಿ ಮಾತ್ರ ಯಾರು ಬರೋಕೆ ಹೋಗ್ಬೇಡಿ ಇಲ್ಲಿಗೆ, ಫುಲ್ಲು ರಶ್ಶು. ಬಂದರೆ ನೀವು ಬೇಗನೆ ಬರಬೇಕು. ಒಂದು ಏಯ್ಟ್ ಓ ಕ್ಲಾಕ್ ಇಲ್ಲಿದ್ದರೆ ಈ ಥರ ಲೆವೆನ್ ತರ್ಟಿ ಟ್ವೆಲ್ವ್ ಎಲ್ಲ ಮುಗಿಸ್ಕೊಂಬರ್ಬೋದು. ನೀವು ಬರೋದೇ ಲೆವೆನ್ ಆಗಿದ್ರೆ ಸಂಜೆ ಆಗುತ್ತೆ ನಾಲ್ಕು ಗಂಟೆ. ನೋಡಿ ಎಷ್ಟೊಂದು ರಶ್ ಇದ್ದಾರೋ. ಅದು ಚೆನ್ನಾಗಿತ್ತು ನೋಡಿ. ಎಲ್ಲ ಈ ಥರ ಫೋಟೋಗಳು ಹಿಡ್ಕೊಂಡು ನೀವು ಲೇಟ್ ಮಾಡಿದ್ರೆ ಇದು ಹೋಗೋವಾಗ ಹಿಡ್ಕೊಬೋದು ಆರಾಮಾಗಿ. ಬರೋವಾಗ ಬೇಗ ಬಂದುಬಿಡಿ ಅಲ್ಲಿಗೆ, ಇಲ್ಲಾಂದರೆ ಫುಲ್ಲು ಇದಾಗಿ ನಿಮಗೆ ಲೇಟ್ ಆಗುತ್ತೆ. ಈಗ ಟೈಮು ಹನ್ನೊಂದುವರೆ. ನೆಕ್ಸ್ಟ್ ಇಲ್ಲಿ ಯಾವುದೋ ಬಂಡೀಪುರ ಫಾರೆಸ್ಟ್ ಇದೆ, ಅಲ್ಲಿಗೆ ಹೋಗೋದಾ ಬೇಡ ಅಂತ, ಇಲ್ಲಾಂದರೆ ಡೈರೆಕ್ಟ್ ಹೋಗೋದೆ.
ಚೆನ್ನಾಗಿತ್ತು. ಒನ್ ಡೇ ಟ್ರಿಪ್ಗೆ ಯಾರಾದರೂ ಪ್ಲ್ಯಾನ್ ಮಾಡಿದ್ರೆ ಇಲ್ಲಿ ಬರ್ಬೋದು. ಬೆಂಗಳೂರಿಂದ ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ಏನಾಗುತ್ತೆ, ಆರಾಮಾಗಿ ಬಂದು ಹೋಗ್ಬೋದು. ಆದರೆ ನೀವು ಬೇಗ ಬರಬೇಕು ಮಾರ್ನಿಂಗು, ಇಲ್ಲಾಂದರೆ ಫುಲ್ಲು ರಶ್ ಇರುತ್ತೆ. ಈಗ ಹೋಗೋರೆಲ್ಲ ಆಗುತ್ತೆ, ಸಂಜೆ ನಾಲ್ಕು ಗಂಟೆ ಆಗುತ್ತೆ. ಆದರೆ ವೀಕ್ ಡೇಸಲ್ಲಿ ಬನ್ನಿ, ವೀಕೆಂಡ್ಸಲ್ಲಿ ಯಾರೂ ಬರೋಕ್ಕೆ ಹೋಗಬೇಡಿ, ಫುಲ್ಲು ರಶ್ಶು. ಬಂದ್ರೂ ಬೇಗ ಬನ್ನಿ. ನೋಡಿ ಇವರೆಲ್ಲ ಈಗ ಹೋಗ್ತಾ ಇದ್ದಾರೆ. ಅಂದರೆ ಮೇಲೆ ಚೆನ್ನಾಗಿತ್ತು, ಫುಲ್ಲು ಗಾಳಿ, ಫಾಗು ನಾನು ಹೋದಾಗಿತ್ತು, ಅಷ್ಟೊಂದು ಏನು ಇದ್ದಿಲ್ಲ. ಚೆನ್ನಾಗಿ ಒಂಥರ ಇರಲಿಲ್ಲ ಅನ್ನೋಕ್ಕಿಲ್ಲ ಮತ್ತು ಇರೋದು ಅನ್ನೋಕ್ಕಿಲ್ಲ, ಒಂದು ಮೀಡಿಯಮ್ ರೇಂಜಾಗಿತ್ತು. ಮಳೆ ಬಿದ್ದಿದ್ರೆ ಕೆಳಗಡೆ ಇನ್ನೂ ಚೆನ್ನಾಗಿರುತ್ತೆ ಮೇಲೆ. ಇಲ್ಲಿ ತ್ರೀ ಸಿಕ್ಸ್ಟಿ ಫೈವ್ ಡೇಸು ಬೀಳ್ತಾ ಇರುತ್ತಂತೆ. ನಾನು ಹೋದಾಗ ಮಾತ್ರ ಅದೇನೋ ದೇವ್ರಿಗೆ, ಇಲ್ಲಿ ಇರೋದು ಕೃಷ್ಣ ದೇವರು, ದೇವ್ರಿಗೆ ಮಾತ್ರ ಅಲಂಕಾರ ಸಖತ್ತಾಗಿ ಮಾಡಿದರು. ನೋಡೋಕೆ ಮಾತ್ರ ಚ ಚೆನ್ನಾಗಿತ್ತಪ್ಪ. ಅಲ್ಲಿ ಟೂ ವೀಲರ್ಗೆಲ್ಲ ಫ್ರೀ ಪಾರ್ಕಿಂಗು, ಕಾರ್ಗೆ ಮಾತ್ರ ಪೇ ಮಾಡಬೇಕಾಗುತ್ತೆ. ಅದೇ ಒನ್ ಡೇ ಟ್ರಿಪ್ ಆದರೆ ಚೆನ್ನಾಗಿ ಬರ್ಬೋದು ಇಲ್ಲಿಗೆ ಬಂದು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಬಸ್ಸಸ್ ನಿಮಗೆ ಬರ್ತಾ ಇರುತ್ತೆ. ಅಂದರೆ ನೋಡಿ ಅಷ್ಟು ಅಷ್ಟೊತ್ತಿಗೆ ನಿಂತ್ಕೋಬೇಕು ಕ್ಯೂವಲ್ಲಿ. ನಾನು ಬೆಳಗ್ಗೆ ಒನ್ ಆ್ಯಂಡ್ ಹಾಫ್ ಅವರ್ ನಿಂತ್ಕೊಂಡಿದ್ದೆ ಕ್ಯೂವಲ್ಲಿ. ಎಂಟು ಗಂಟೆಗೆ ಬಂದರೆ ಒಂಬತ್ತು ಗಂಟೆ ಒಂಬತ್ತುವರೆಗೇನೋ ಟಿಕೆಟ್ ಸಿಕ್ತು. ಹೋಗೋಷ್ಟರಲ್ಲಿ ಒಂದು ಟ್ವೆಂಟಿ ಮಿನಿಟ್ಸು, ಅಲ್ಲೊಂದು ಟ್ವೆಂಟಿ ಮಿನಿಟ್ಸ್, ಒಂದು ಹಾಫ್ ಆನ್ ಅವರ್ ಅಲ್ಲ ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ರಿಟರ್ನ್ ಬರ್ತಾ ಇರುತ್ತೆ ಬಸ್ಸಸ್, ಅದರಲ್ಲೇ ಬರ್ಬೋದು. ಈಗ ನೆಕ್ಸ್ಟು ಮೈಸೂರು, ಮೈಸೂರು ಆದಮೇಲೆ ಅದೇ ಕಾರ್ ಮ್ಯೂಸಿಯಂ ಅಂದ್ಕೊಂಡಿದ್ದೀನಿ, ನೋಡ್ಕೊಂಡು ಹೋಗೋದಷ್ಟೆ. ಮತ್ತು ಇನ್ಯಾವುದಿಲ್ಲ ಈ ಕಡೆ. ಹೋದರೆ ಬಂಡೀಪುರ, ಇಲ್ಲಾಂದರೆ ಊಟಿಗೆ ಹೋಗ್ಬೇಕು ನೆಕ್ಸ್ಟು. ಓಪನ್ ಮಾಡಿದ್ದಿಲ್ಲ ಇಲ್ವಾ?
ಇಲ್ಲ ಬ ಇಲ್ಲ ಅವನು.
ನಾನು ಅದೇ ಮೀಟ್ ಮಾಡೋಣ ಅಂತ ಬಂದೆ.
ಹೌದಾ?
ಹಾಂ,
ಇಲ್ಲ, ಹೊರಗಡೆ ಹೋಗಿದ್ದಾನೆ. ನಿನ್ನೆ ಹೋದದ್ದು.
ಅವ್ರು ಸ್ವಲ್ಪ ಫೋನ್ ಆದರೂ ಮಾಡಿಕೊಡ್ತೀರಾ?
ಫೋನು ಎತ್ತಲ್ಲ ಅವನು, ಫೋನ್ ಮಾಡಿದ್ರೆ ಎತ್ತಲ್ಲ. ಅದೇ ಹಿಂಸೆ ಆಗ್ಬಿಟ್ಟಿರೋದು.
ನಿಮ್ಮದು ನಿಮ್ಮದು ನಿಮ್ಮದೇ
ನಾವು ಮಾಡಿದ್ರು ಎತ್ತಲ್ಲ, ಯಾರು ಮಾಡಿದ್ರು ಎತ್ತಲ್ಲ.
ಓಕೆ ಓಕೆ ಸರ್.
ಹ್ಞೂ, ನೀವು ಎಲ್ಲಿ?
ನಾವು ಬೆಂಗಳೂರಿಂದ ಬಂದೆ, ಹಿಂಗೆ ಹಿಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಹೌದಾ? ಓ ಸರಿ, ನೋಡಿ ಸಾಯಂಕಾಲ ಬರ್ತಾನೆ ಏನೋ ಗೊತ್ತಿಲ್ಲ, ನೋಡಿ.
ಓಕೆ okay sir. Typical ಅಂತೂ ಸಿಕ್ಕಿಲ್ಲ, ಅವ್ರ ಅಪ್ಪ ಆದರೂ ಸಿಕ್ಕಿದ್ರು, ಅವರಪ್ಪನಾದರೂ ಮಾತಾಡ್ಸ್ಕೊಂಡು ಹೋದೆ.
ಫೋನ್ ಆದರೂ ಮಾಡಿಕೊಡಿ ಅಂದರೆ ಅವ್ರು ಫೋನ್ ಎತ್ತಲ್ಲಂತೆ. ಏನು ಮಾಡೋಣ, ಬ್ಯಾಡ್ ಲಕ್. ನಾನು ಇದು ಅವ್ರದ್ದು ವೀಡಿಯೋ ಹಾಕಿದ್ರು, ಅದರಲ್ಲಿ ನೋಡಿಬಿಟ್ಟು ಕಂಡು ಹಿಡ್ದಿದ್ದೀನಿ ನಾನು, ಇಲ್ಲಾಂದರೆ ಗೊತ್ತಾಗ್ತಾ ಇದ್ದಿಲ್ಲ ನನಗೂ. ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ ಲಕ್. ಅವರು ಎಲ್ಲೋ ಹೋಗಿದ್ದಾರೆ, ಮೋಸ್ಟ್ಲಿ ಈವ್ನಿಂಗು ನಾಳೆ ಬರ್ತಾರಂತೆ. ಟ್ರೈ ಅನದರ್ ಡೇ, ಏನು ಮಾಡೋಕ್ಕಾಗಲ್ಲ, ಹೋಗ್ತಾ ಇರ್ಬೇಕಷ್ಟೇ. ಸರ್ ಎಲ್ಲ ಆಗ್ತಾಯಿದ್ದಾರೆ ಎಲ್ಲರಿಗೂ, ವೀಕೆಂಡ್ ಬೇರೆ. ಈಗ ನಂದು ನಿಲ್ಲಿಸಿದ್ರು, ಆಮೇಲೆಲ್ಲ ಬಿಟ್ಬಿಟ್ರು. ನೋಡಿ ಗಾಡಿ ನೋಡಿ ಬಿಟ್ಬಿಟ್ರು ಅವರು.
Two thousand years later.
ಇಲ್ಲಿ ಬೆಂಗಳೂರಿಗೆ ಬಂದು ರೀಚ್ ಆದ್ವಿ. ಟೈಮ್ ಬಂದು ಈಗ ಮೂರುವರೆ. ಮಳೆ ಬೀಳ್ತಾ ಇದೆ ಸ್ವಲ್ಪ ಹನಿಗಳು.
A few moments later.